Premi, Premi, Premu darling, oh darling. ನೋಡಿ, ಸ್ವಲ್ಪ ಸೌಂಡದೊಳಗೆ ಡಿಸ್ಟರ್ಬ್ ಆದ್ರೆ ದಯವಿಟ್ಟು ಕ್ಷಮಿಸ್ರಿ. ಯಾಕಂದ್ರೆ ಗಣಪನ ಹಬ್ಬ ಅಲ್ರಿ, ಎಲ್ಲ ಕಡೆ DJ ಹಾಕಿ ಸಾಂಗ್ ಎಷ್ಟು ಎಲ್ಲ ಕಿಟಕಿ ಬಾಗ್ಲು ಎಲ್ಲ ಹಾಕಿದ್ರು ಸೌಂಡ್ ಮಾತ್ರ ಕೇಳ್ಸಾಕತ್ತೈತ್ರಿ. ಸ್ವಲ್ಪ ಅಡ್ಜಸ್ಟ್ ಆಗ್ರಿ.
ಯಾರದು? ಅಲ್ಲ, ನನಗೆ ಪ್ರೇಮು ಡಾರ್ಲಿಂಗ್ ಅಂತ ಮಾಡ್ತೀನಿ ತಡಿ. ಯಾರದು? ಯಾರವ್ರು? ಯಾರು ನನಗೆ ಪ್ರೇಮು ಡಾರ್ಲಿಂಗ್ ಅಂದದ್ದು? ನೀನೇನ ನಮ್ಮನೆ ಅಂತ ಬಂದದ್ದು?
ಹೇ ಹೇ, ನಾನ ನಾನ ಅಂದದ್ದು. ನೀನ್ ಎಷ್ಟಾಗ್ಲಿ ನನ್ನ ಡಾರ್ಲಿಂಗ್ ಅಲ್ಲನ? ನಾನು ನೀನು ಕುಚುಕು ಕುಚುಕು ಬಾಜು ಮನಿ ಗೆಳತಿರಲ್ಲನ? ಅಲ್ಲ, ನೀನು ಹಂಗೆಲ್ಲ ಸಿಟ್ಟಾದ್ರೆ ನನಗೆ ಸಹಿಸೋಕ್ಕಾಗಲ್ಲ. ಅಂದಂಗೆ ನಾನು ನಿನ್ನಂತ ಏನೋ ಮಾತಾಡಕ್ ಬಂದಿದ್ದೆ. ಒಂಚೂರು ಕೆಳಗೆ ಬಾ. ನಮ್ಮನಿ ಅಂತಸ್ತಿನ ಮೇಲೆ ನಿಂತ್ಕೊಂಡು ಮಾತಾಡ್ದಂಗೆ ಮಾತಾಡ್ತಿ. ಕೆಳಗೆ ಬಾ.
ನನ್ನಂತಲೇ ನಿನ್ ಮಾತು?
ಪ್ರೇಮಿ, ಸಿಟ್ಟ ಬಿಡಲೆ. ನಾನು ನಮ್ಮ ಮನೆ ಊಟಕ್ಕೆ ಕರೆಯಕ್ ಬಂದಿದ್ದೆ.
ಹಾ, ತಡಿ ತಡಿ. ಓ, ಸೂರ್ಯ ಯಾವ ದಿಕ್ಕಿಗೆ ಹುಟ್ಟ್ಯಾನ ಒಂಚೂರು ನೋಡ್ಕೊಂಡ್ ಬರ್ತೀನಿ ತಡಿ.
ಹಂಗೆ ಕ್ಲೇ ಪ್ರೇಮಿ, ನಮ್ಮನೆ ಆಸೆ ಮಾಡ್ತೀನಿ ನಂಗೆ.
ತಿನ್ನೇನ? ಅಲ್ಲ, ಎಂಜಲ್ ಕಾಗಿ ಓಡಿಸ್ಲಾರ್ದಕ್ಕೆ ನೀನು ಇವತ್ತು ಊಟಕ್ಕೆ ಕರಿತೇನಕತ್ತಿಯಲ್ಲ, ಅದಕ್ಕೆ. ಅಲ್ಲ, ಮತ್ತೇನ ಊಟಕ್ಕೆ ಹಾಕೋದು ಏನ ಸುಮ್ಮನೆ ಏನಾರ ಇದು ಮಾಡಕತ್ತೀಯ ಏನೇನಾರ? ಯವ್ವ, ನನಗೆ ಯಾಕ ಅನುಮಾನ.
ಅಯ್ಯ ಪ್ರೇಮಿ, ಹಂಗಲ್ಲಲೇ, ನಾನು ಒಂದು ಐದು ಮಂದಿಗೆ ಮುತ್ತೈದೆ ಊಟಕ್ಕೆ ಹಾಕ್ಸ್ಬೇಕು ಅಂತಂದು ಊಟಕ್ಕೆ ಹೇಳಕ್ ಬಂದೀನಿ. ನೀನು ಒಬ್ಬೇಕೆ ಅಲ್ವಾ? ಮತ್ತೆ ನನ್ನ ಬೇಕಿನ ಕರ್ದ ಅಂತಂದು ನೀನೇನ ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ನೀನು ಒಬ್ಬೇಕೇನಲ್ಲ. ನಾನು Laxmakka ಹೇಳೇನಿ, ನಿಂಗೂ ಹೇಳೇನಿ, ಕಲವ್ ಹೇಳೇನಿ, ಆಮೇಲೆ ನಿನಗೆ ಪಾತಿ ಹೇಳಿ ನೋಡು. ಮತ್ತೆ ಐದು ಮಂದಿ, ಬೇರೆ ಯಾರಿಗೂ ಇಲ್ಲವ. ಮತ್ತೆ ಜಗ್ ಮಂದಿಗೆ ಅಂದ್ರೆ ನಮ್ಮ ಕೈಲಿ ಆಗ್ಬೇಕಲ್ಲವ. ಒಂದ್ ಐದು ಮಂದಿಗೆ ಅಂತ ಅಷ್ಟ ನೇಮ್ಸಿ ನಿಮ್ಗೆ ಅಷ್ಟ ಹೇಳಕ್ ಬಂದೀನಿ. ಮತ್ತೆ ನೀ ಬರಲ್ಲ ಅಂದ್ರೆ ಬೇರೆದವ್ರಿಗೆ ಹೇಳ್ತೀನಿ. ಬರ್ತೀಯ ಇಲ್ಲ ಮತ್ತೆ?
ಹಾ, ನೀನು ಐದು ಮಂದಿ ಮುತ್ತೈದರೆ ಊಟಕ್ಕೆ ಹಾಕ್ಸಕತ್ತಿ. ಮೊದಲ ಜೀನ್ ಹಂಕ್, ನೀನು ಊಟಕ್ಕೆ ಹಾಕ್ಸಕತ್ತಿ ಅಂದ್ರೆ ನಾನು ಬಿಡೋದುಂಟ? ನನ್ನೆಷ್ಟು ಗೋಳಾಡ್ಸಿ ಗೊತ್ತೈತಿಲ್ಲ ನನಗೆ. ನಾನು ನಾಳೆ ನಿಮ್ಮ ಮನೆಗೆ ಬಂದು ಮಸ್ತು ಹೊಟ್ಟಿ ಹಿಡಿದು ಗಂಟ್ಲಾಗಾಸಿ ಬಳ್ಳಿಟ್ಟು ಸಿಗ್ಬೇಕು, ಹಂಗೆ ತುರಿಕೊಂಡ್ ಬರ್ತೀನಿ ಮಗಳ. ಬರ್ತೀನಿ, ನಿಮ್ಮ ಮನೆಗೆ ಬಂದು ಮಾಡ್ತೀನಿ ನಾನು.
ಪ್ರೇಮಿ, ಏನ್ ಹೇಳಲೆ?
ಹಾ, ಅಯ್ಯ ಅಯ್ಯ, ಅಲ್ಲ, ಯಾವತ್ತೂ ಕರ್ಲಾರ್ದಕಿ ನೀನು ಇವತ್ತು ಕರೆಯಕತ್ತಿ. ಅದು ಜಗಳ ಆಡಿ ಮಾತು ಬಿಟ್ಟು ಒಬ್ರಿಗೊಬ್ರು ಮಕ್ಕ ಸಿಂಡ್ರಿಸ್ಕೊಂಡು ಮಕ್ಕ ನೋಡ್ಲಾರ್ದಂಗೆ ಇದ್ದ ಹೊತ್ನ್ಯಾಗ ಪಾಪ ಆದರೂ ಸೋತು ಸುಣ್ಣಾಗಿ ಕರಿಗೆ ನೀರಾಗಿ ನಮ್ಮಂತೇಲಿ ಬಂದು ಊಟಕ್ಕೆ ಬಾ ಅಂತ ಮನಿ ತನಕ ಕರ್ಯಾಕ ಬಂದ್ರೆ ಯಾರು ಬ್ಯಾಡ ಅಂತಾರ? ಇವ ಯಾ ಪಾಪಕ್ಕೆ ಹೋದೇನವ ಮೊದ್ಲ ಉಡಿ ತುಂಬಿಸ್ಕೊಳಕ ಊಟಕ್ಕೆ ಒಲ್ಲೆ ಅನ್ಬಾರ್ದಂತ. ನಾನು ಒಲ್ಲವ ಏನು ಅಂದು ಮತ್ತೆ ನಗಸ್ನ ಯಾ ಪಾಪಕ್ಕೆ ಹೋಲಿ. ಬರ್ತೀನಿ ತಗೋ. ಎಷ್ಟೊತ್ತಿಗೆ?
ನಾ ಮುಂಜಾನೆ ಒಂದು 2 ಗಂಟೆ ಸುಮಾರು ಹಿಂಗೆ ಬಂದ್ಬಿಡು ಮಧ್ಯಾಹ್ನ ಊಟಕ್ಕೆ. ಎಲ್ಲರಿಗೂ ಹೇಳೇನಿ.
ಹಾಂ ಹಾಂ, ಆಯ್ತು ತಗೋ. ಪಾತಿ ನಾನು ಇಲ್ಲೇ ಇಲ್ಲ, ಕರ್ಕೊಂಡು ಬಂದ ಬಿಡ್ತೀನಿ ತಗೋ.
ಹ್ಞೂ ಸರಿ, ನಾನಿನ್ನ ಕಲ್ಲವ್ ಹೇಳಕ್ ಹೋಗ್ಬೇಕು, ಬರ್ಲಾ ಹಿಂಗಿದ್ರ?
ಹ್ಞೂ ಹ್ಞೂ, ಆಯ್ತು ತಗೋ.
ಪ್ರೇಮಿ, ನೆನ್ಪಿಟ್ಕೊಳ್ಳೆ, ಮತ್ತೆ ಮರ್ತ್ಗಿರ್ತಿ.
ಹೆಂಗ ಮರಿತೀನಿ? ಬೆಳ್ಳ ತನಕ ನಿದ್ದಿನ ಮಾಡಲ್ಲ, ಅದನ್ನ ಜಪ ಮಾಡ್ತೀನಿ. ವಿಜ್ಜಿ ಮನೆಗೆ ಊಟಕ್ಕೆ ಹೋಗ್ಬೇಕು, ವಿಜ್ಜಿ ಮನೆಗೆ ಊಟಕ್ಕೆ ಹೋಗ್ಬೇಕಂತಂದೆ.
<laughs> ಆತ ಆತ.
ಆಹಾ, ಇಂಥ ಚಾನ್ಸ್ ಯಾರ ಮಿಸ್ ಮಾಡ್ಕೊಂತಾರ? ಮಾಡ್ತೇನೆ ತಡಿ.
ಏ ಏನ್ಲೇ, ಏನ್ ಮಬ್ಬುಷೇನದ್ರಲ್ಲೇ ನೀವು? ಬಡ ಬಡ ಹೊತ್ಕೊಂಬರ್ರಿಯಪ್ಪ, ಅಲ್ಲಿ ಗಿರಾಕಿಗಳು ಬಂದಾರ. ಗೋಡೌನಾಗಿಂದ ಅಕ್ಕಿ ತರಕ್ಕೆ ಎಷ್ಟು ಮಾಡ್ತೀರಿ? ಅವ್ ಏನ್ ದೊಡ್ಡ ಒಂದು 60-70 ಕ್ವಿಂಟಲ್ ಅದಾವನ, ಸೊಟ್ಟೆ ಪಟ್ಟ ಒಂದು 25 ಕೆಜಿ ಅಕ್ಕಿ ಪ್ಯಾಕೆಟ್ ಹೊತ್ಕೊಂಬರಕ್ಕೆ ಎಷ್ಟು ಮಾಡ್ತೀರಿ? ತೊಗೊಂಬರ್ರಿ ಬಡ ಬಡ. ಅಯ್ಯ, ನಾನ್ ಬಸ್ ಇಳತ್ಲೆ ಮಾವರ್ ಅಂಗಡಿಯಾಗಿರ್ತಾರ ಮನೆಗಿರ್ತಾರ ಅಂತ ಅನ್ಕೊಂಡೆ. ಇಲ್ಲೇ ಅದಾರಲ್ಲ ಹೆಂಗ ಮಾವರ್. ಚಲೋ ಆತು, ಮಾವರ್ನ ಭೇಟಿಯಾಗಿ ಮನೆಗೆ ಹೋಗಂತೇಳಿ. ಮಾವರ, ಓಹೋ, ಏನ ಅಪರೂಪಕ್ಕೆ ದಾರಿ ಈ ಕಡೆ ಬಂದ್ಬಿಟ್ಟೈತಿ. ಅಲ್ಲ, ಯಾಕ ಭಾಳ ದಿವಸ ಬಂದಿದ್ದೇ ಇಲ್ಲ. ಅದು ಹೌದು, ಇದೇ ನಿಮ್ ತಲೆ ಗಡ್ಡ ಪಡ್ಡ ಎಲ್ಲ ಯಾಕೆ ಇಷ್ಟು ಬೆಳಗ್ಯಾವು? ಹೋಗ ಇವನು ಅವನ ಏನ್ ಹೇಳ್ರಿ ಮಾವರ, ಅದು ಏನ ಫೋನ್ಯಾಗ ಅದೇನ ಜೇನುತುಪ್ಪ, ನಿಂಬೆಹಣ್ಣಿನ ರಸ, ಆಮೇಲೆ ಅದೇನ ಹಚ್ಕೊಂಡ್ರ ಕೂದ್ಲ ಉದ್ರಲ್ಲ, ಉದ್ರಿದು ಬರ್ತಾವು ಅಂತ ತೋರ್ಸಿದ್ರಪ್ಪ. ಅವನವನ ಜಲ್ದಿ ಬಂದ್ರ ಬರ್ಲಿ, ನನಗೂ ಚಲೋ ಆಗತ್ತೆ ಅಂತ ಇವೆಲ್ಲ ಉದ್ರಿದು ಬರ್ತಾವ ಅಂತ ತಿಳ್ಕೊಂಡು ರಾತ್ರಿ ಹಚ್ಕೊಂಡು ಮಕ್ಕೊಂಡಿನ್ರಿ. ಬೆಳಕ್ ಹರಿಯಾದ್ರಾಗ ಇವನು ಅವ್ನು ಹಿಂಗ ಅಯ್ಯೋ ನೋಡ್ರಿ, ಏಟ್ ಬಣ್ಣ ಹಚ್ಚಿದ್ರು ಏನ್ ಮಾಡ್ಬೇಕು ಬಿಡ್ರಿ, ಒಂದ್ಸಲ ತಲೆ ತಕೊಂಡ್ ಹೋಗೇ ಬರ್ತಾವ ಅವ್ನು ಹಾಳಾಗಿ ಎಲ್ಲ ಕಲರ್ ಹೋತ. ಏನ್ ಮಾಡಕ್ಕಾಗತ್ರಿ? ಅದಕ್ಕೆ ಕೈಯೇ ಬಿಟ್ಬಿಟ್ಟೆ, ಹೆಂಗಾರ ಬೆಳ್ಳ ಕಾಣ್ಲಿ ಬಿಡತ್ತಾಗ ಅಂತೇಳಿ. ಅಲ್ಲ, ನಾ ಹಿಂಗಂತೀನಂತ ತಪ್ಪು ತಿಳ್ಕೊಬಿಟ್ರೆ ನೀವೇನ ಇನ್ನ ಈಗ ಅಂದ್ರೆ ನೀವೇನ್ ವಯಸ್ಸದಾರಲ್ಲ ಬಿಡು, ನಮ್ಮ ಮಕ್ಳು ಮರಿ ಮದ್ವೆಗಿಲ್ಲ, ಮೊಮ್ಮಕ್ಳನ್ನ ಕಂಡಿಲ್ಲ. ಆದ್ರೆ ಒಂಥರ ಹೆಂಗ್ ಕಾಣಕತ್ತೈತೆ ಅಂದ್ರ ಮುದುಕರು ಈಗ ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಅಂತಾರಲ್ಲ ಹಂಗ್ ಕಾಣಕತ್ತಾರ ನೋಡ್. ಮತ್ತೆ ಗಡ್ಡ ಕೊಟ್ಟು ಹಚ್ಚಿರ ಹಚ್ಚಿರ ಒಟ್ಟ ಬಣ್ಣನ. ಅದು ಹೋಲ್ಬಿಡ್ರಿ ಅವ್ರ. ಮತ್ತೆ ಹೆಂಗ ನಮ್ ತಂಗಿ ಹೆಂಗದಳ, ಆರಾಮದ ಅನ್ರಿ? ನೋಡ್ ನೋಡ್, ಇಲ್ಲೇ ತಂಗಿ ಗಂಡ ಇಲ್ಲೇ ಮುಂದೆ ನಿಂತೀನಿ, ಒಂದ್ ಮಾತು ಆರಾಮದಿರೇನ್ರಿ ಅಂತ ನನಗೆ ಕೇಳಿಲ್ಲ, ಹೋಗಿ ತಂಗಿನ ಮೊದಲು ಕೇಳ್ತಾರೆ. ಎಷ್ಟಾಗಲಿ ಮತ್ತ ಕಳ್ಳು ಒಂದಲ್ಲ, ನಾವ ಮತ್ತ ಹೊರಿನಾರು. ಚಾಚೆ ಹಂಗ್ಯಾಕೆ ಅನ್ಕೊಂತೀರಿ? ನಾ ನಿಮ್ಮನ್ನ ನೋಡಿದ ತಕ್ಷಣ ಅದಕ್ಕೆ ಫಸ್ಟ್ ಮಾವರ್ ಇಲ್ಲೇ ಅದಾರ, ಹೆಂಗಿದ್ರು ಭೇಟಿಯಾಗಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಮೊದಲು ನಿಮ್ಮ ಅಂತಲೇ ಬಂದಿದ್ದು. ಹಂಗಿತ್ತಂದ್ರೆ ಸೀದಾ ಮನೆಗೆ ಹೋಗಿದ್ದಿಲ್ಲ ನಾನು, ನಿಮ್ಮನ್ನ ಕರ್ಕೊಂಡು ಹೋಗ್ಬೇಕಂತ ಹಂಗ ಬಂದೆ. ಈಗ ಏನಾತ್ರಿ ನಿಮ್ಗೂ ಆರಾಮದಿರ ಅಂತ ಕೇಳ್ತೀನಿ ತಗೋರಿ. ಆರಾಮದಿರಲ್ರಿ ಮಾವರ? ಮತ್ತೇನು? ಅದೇನ ಅಂತಾರ, ಮರ್ಯಾದೆ ನಾವ ಕರೆದು ಮಾಡಿಸ್ಕೊಂಡಂಗ ಆತಿದ್. ಆತ ಆತು, ಆರಾಮದೀನಿ ತಗೋರಿ. ನಿಮ್ ತಂಗಿ ನಮ್ಮನ್ನ ಬೇಷ್ ಆರಾಮ್ ಮಾಡ್ಕೊಂತಾಳ, ಹಂಗಾಗಿ ಆರಾಮದೀನಿ. ಈಗೇನ ಮನೆಗೆ ಹೋಗೋಣ? ಬರ್ರಿ ಬರ್ರಿ, ಇಬ್ರು ಹೋಗಂಬರ್ರಿ. ನಾನು ಊಟಕ್ಕೆ ಹೋಗಿಲ್ಲ, ಹೊಟ್ಟೆ ಸತೆ, ಮಧ್ಯಾಹ್ನ ಊಟಕ್ಕೆ ಹೋಗಿ ಬರ್ತೀನಿ. ತರ್ಲ ಒಂದೀಟ. ಏ, ಅವು ಅಕ್ಕಿ ಅಷ್ಟು ತಂದಲ್ಲಿ ಹಿಂದೆ ನೀಟ್ ಕೊಟ್ರಿ. ಒಂದ್ ಪ್ಯಾಕೆಟ್ ಅಕ್ಕಿ ತೆಗೀರಿ, ಯಾರು ಬರ್ತಾರ ನೋಡು ಗಿರಾಕಿಗಳಿಗೆ ಒಂದ ಪ್ಯಾಕೆಟಿಗೆ ಹೊಡೀರಿ, ಮತ್ತೆ ಅಷ್ಟು ಹೊಡಿಬಿಡ್ರಿ, ಹುಳ ಆಗ್ತಾವ. ಬರ್ರಿ ಹೋಗಂಬರ್ರಿ ಮನೆಗೆ. ಲಕ್ಷ್ಮಿ, ಲಕ್ಷ್ಮಿ,
ಓರಿ ಬಂತಡ್ರಿ ಒಂದಿಟ.
ಏ ಇಲ್ಲಿ ನೋಡ್ ಬಾ, ಇಲ್ಲಿ ಯಾರು ಬಂದಾರ ಒಟ್ಟ?
ಯಾರ್ ಬಂದಾರ? ಬಂತಡ್ರಿ. ಯಾ, ಅಯ್ಯೋ ಅಣ್ಣ, ಏನ ಆರಾಮದಿಯಾ ಏನ?
ಹ್ಞೂ, ನಿಮ್ಮ ಅಣ್ಣ ಸಣ್ಣನ ಬಂದ ನೋಡು.
ಅಣ್ಣ, ಇದೇನಣ್ಣ ಯಾಕೆ ಗೊತ್ತ ಸಿಗೋರ್ಲಿ ಹಂಗಾಗಿ? ಇದೇನಯ್ಯಪ್ಪ ಇದು ಗಡ್ಡ ತಲಿ ಕೂದಲ ಮೀಸಿ ಆ ನಮ್ನಿ ಬಿಟ್ಟಿ ಅಲ್ಲ, ಗಡ್ಡನಾರ ತೆಗಿಬೇಕಿಲ್ಲ ಏನ?
ಯಾವ ಹೋಲ್ ಬಿಡವ, ಯಾಕ ಬ್ಯಾಸರ ಅಂತ ಹೊಳ್ಳ ಬಳ ಹೋಗೋದು, ಅಜ್ಜ ಮತ್ತೆ ಅಂಗಡಿ ಕುತ್ಕೊಂಡು ಬೋಸೋದು, ಆಮೇಲೆ ಬಣ್ಣ ಹಚ್ಚೋದು ಹೋಗೋದು, ಸಾಕಾಗ್ ಗೊತ್ತಾಗ ಇರೋಲ್ ತಕಂತ ಕೈ ಬಿಟ್ಬಿಟ್ಟಿನ ಹೋಲೆ ತಗ. ಇದು ಒಂಥರ ಈ ಹೊಸ ಫ್ಯಾಷನ್ ಇದು, ಸಣ್ಣ ಸಣ್ಣ ನೋಡ್ರಲ್ಲ ಬಿಡ್ತಾರ. ನಾನು ವಯಸ್ಸದ ಬಿಟ್ರೆ ಏನಾಗುತ್ತೆ, ಹೋಲ್ ಬಿಡು. ಮತ್ತೆ ಹೆಂಗವ ತಂಗವ, ಆರಾಮದಿಯಾ?
ಹ್ಞೂನಣ್ಣ, ನಾ ಆರಾಮದಿ ನೋಡು. ಮತ್ತೆ ಮನೆಗೆಲ್ಲ ಸ್ವಸ್ಥರು ಮತ್ತ ಅತ್ತಿಯಮ್ಮ ಮತ್ತೆಲ್ಲ ಆರಾಮದಾರ ಮನೆಗ?
ಹ್ಞೂನವ, ನಿಮ್ಮ ಅತ್ತಿಗೆಮ್ಮಿಗೇನ ಇನ್ನೂ ಒಂದ್ ಎರಡು ರೌಂಡು ಏಸ್ ತಿಂತೀನಿ ದಪ್ಪನಾಗ್ಯಾಳ, ಆಕೇನು ಆರಾಮದ ಬಿಡು. ಮತ್ತೆ ಸೊಸಿ ಆಕಿನೂ ಆರಾಮದ ಬಿಡು. ಮತ್ತೆ ನಾನು ಅಳಿಯರ್ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣಂತ ಬನ್ನಿ. ಹೆಂಗದಾರ ಇಬ್ರು ಅಳಿಯರು, ಎಲ್ಲದಾರ? ಅಯ್ಯೋ ದೇವ್ರೆ, ನನ್ನ ಮಕ್ಳು ಏನ್ ಕೇಳ್ತಪ್ಪ, ಈಗ ಇಬ್ರು ದೊಡ್ಡ ದೊಡ್ಡ ನೌಕರಿ ತಗೊಂಡ್ರ. ಅಯ್ಯೋ, ಅವ್ರು ಜಗ್ಗಿ ಓದ್ಯಾರಪ್ಪ. ಮತ್ತೆ ನೀನು ನಿನ್ ಮಗಳನ್ನ ಮತ್ತೆ ಎಲ್ಲಿ ತನಕ ಓದಿಸಿದಿ?
ಏ, ತೆಗಿರಿ ಮಾವರ, ಹೆಣ್ಮಕ್ಳಿಗೆ ಏನು ಏಟ್ ಓದಿದ್ರು ಗಡಿಗೆ ಮಕ್ಳಿಗೆ ತೊಳೆದೇನು ತಪ್ಪತ್ತ? ಇಲ್ಲ. ಹಂಗಾಗಿ ನಾನೇನು ಓದ್ಸಕ್ ಹೋಗ್ಲಿಲ್ಲ ನೋಡ್ರಿ. ಅದಕ್ಕೆ ಮನ್ಯಾಗ ಬಾಳೆ ಮಾಡೋದೆಲ್ಲ ಕಲ್ಸಿ ನೋಡ್ರಿ. ನಿಕ್ಕಿ ಹೇಳಿ ಮನ್ಯಾಗ ಹೆಣ್ಮಕ್ಳು ಹೆಂಗಿರ್ಬೇಕು ಹಂಗ ಹೇಳ್ಕೊಟ್ಟಾಳ. ಚೆನ್ನಾಗಿ ಅಡಿಗೆ ಮಾಡ್ತಾಳ, ಮನ್ಯಾಗ ಎಲ್ಲಾರನ್ನ ಚೆನ್ನಾಗಿ ನೋಡ್ಕೊಂತಾಳ. ಪೂಜೆ ಪುನಸ್ಕಾರ ಹಾಡು ಅವೇನೋ ಇವು ಇವು ಮಾಡ್ತಾರಲ್ಲಪ್ಪ, ಮನ್ಯಾಗ ಹೆಣಿಕಿ ಪಣಿಕಿ ಅಂತ ಹಾಕ್ತಾರ. ಎಲ್ಲ ಬಾಳ್ಯೋಕ್ ಏನ್ ಬೇಕು ಎಲ್ಲ ಕಲ್ತಾವಳು. ಈಗೇನ್ ನನ್ಗೇನು ಬೇರೆ ಯಾರಿಗಾರ ತೋರಿಸಿ ಬೇರೆ ಕೊಟ್ಟು ಹೆಂಗಪ್ಪ ನಾಳೆ ಅನ್ನಂಗಿಲ್ಲ ಏನಿಲ್ಲ. ನಮ್ಮ ತಂಗಿ ಮಗಗ ಕೊಡ್ತೀನಿ. ಮತ್ತೆ ಆಕಿ ಏನ್ ಸಾಲಿ ಕಲ್ತಿ ನೀವೇನಾರ ಆಕಿ ನೌಕರಿ ಕಳ್ಸೋದ್ರೇನು? ಇಲ್ಲ. ಬಾಳ್ಯೋಕ್ ಏನ್ ಬೇಕು ಅದು ಹೌದಿಲ್ಲ. ಈಗ ನಿಮ್ಮನ್ ಚೆಂದ ನೋಡ್ಕೋಬೇಕು, ಮನಿ ಗಂಡ ಇದೆಲ್ಲ ನೋಡ್ಕೋಬೇಕು. ಅದು ಏನೇನ್ ಬೇಕು ಎಲ್ಲ ಕಲ್ತಾವಳಪ್ಪ. ಅಷ್ಟೇ. ನಿಮಗ್ ಬೇಕಾಗಿರೋದ ನನಗೆ ಬೇಕಾಗಿರೋದು. ಅದಕ್ಕೆ ಸುಮ್ಮನೆ ಯಾವ ಸಾಲಿ ಪಾಲಿ ಮೇಲೆ ಯಾವ್ದು ಇದು ಹೋಗ್ಲತ್ತ ಕಳ್ಸಿ ನೋಡು.
ಹೋಲ್ ಬಿಡಣ್ಣ, ಹೆಣ್ಮಕ್ಳಿಗೆ ಬಾಳೆವು ಮುಖ್ಯ ಮೊದಲ. ಮನಿ ಬಾಳೆವು ಇಲ್ಲಿ ಸಂಸಾರ ಅದ್ರ ಬೆಲೆ ಗೊತ್ತಿದ್ರೆ ಸಾಕು. ಈಗಿನ ಹೆಣ್ಮಕ್ಳಿಗೆ ಏನ್ ಗೊತ್ತೈತದಲ್ಲ? ಸಾಲಿಗೆ ಹೋಗ್ತಾವು, ಪಾಟಿ ಚಿಲ್ಲಿಡ್ತಾವು, ಮದ್ವಿ ಮಾಡ್ಕೊಂತಾವು, ಮನಿ ಬರ್ತಾವು. ಮನಿ ಬರತ್ಲೆ ನಾ ಒಂದು ಏನೋ ಬರಂಗಿಲ್ಲ ಬಿಡಂಗಿಲ್ಲ. ಮನೆಗೆ ಯಾರು ಕೊಟ್ಟ ಹೆಂಗ್ ಹೊಂದ್ಕೋಬೇಕು ಏನ್ ಮಾಡ್ಬೇಕು ಅಂತ ಗೊತ್ತಿರಂಗಿಲ್ಲ. ಬರತ್ಲೆ ಕರ್ರ ಬುರ್ರ ಕರ್ರ ಬುರ್ರ ಜಗಳಾಡಿ 3 ದಿವಸಕ್ಕೆ ಮೂರ ಬಟ್ಟಿ ಮಾಡ್ಕೊಂಡು ಡೈವರ್ಸ್ ತಗೊಂಡು ನಾನು ಆ ಕಡೆ ನೀನ್ ಈ ಕಡೆ ಅಂತ ಹೋಗ್ಬಿಡ್ತಾವು. ಇವೆಲ್ಲ ಸಂಸಾರ ಹೊಂದ್ಕೊಂಡು ತೂಗ್ಸ್ಕೊಂಡು ಹೋಗಂತ ಬುದ್ಧಿ ಅವಕಿನ ಕಲ್ತಿರ್ದೇ ಇಲ್ಲ, ಸಾಲಿದಾಟ ಕಲ್ತಿರ್ತಾವು. ಮತ್ತೆ ನನ್ ಸೊಸೆ ಹಂಗಲ್ಲ, ಬಾಳೆ ಕಲ್ತಾಳ ಅಂದ್ರೆ ಅಚ್ಚುಕಟ್ಟಾಗಿ ಜೀವನ ಮಾಡ್ಕೊಂಡು ಮನೆ ತುಗಿಸ್ಕೊಂಡು ಹೋಗ್ತಾಳ. ಅಷ್ಟೇ ಸಾಕಣ್ಣ, ನನಗರ ಅದೇನು ಅದ ಬೇಕಾಗಿರೋದೆ. ಆಯ್ತು, ನನ್ನ ಮಗ ವಿದ್ಯೆ ಕಲ್ತಾನಲ್ಲ, ಏನು ಇಬ್ರು ಕಲಿಬೇಕಂತ ಏನಿಲ್ಲ, ಅದನ್ನ ಬೇಕಾದಷ್ಟು ಕಲ್ತ್ಬಿಟ್ಟಾನ.
ಹಂಗಲ್ಲೋ ಮರೆಯ, ಈಗ ನನ್ನ ಮಗ ಅಷ್ಟಕ್ಕೊಂದ ಓದೇನ, ಈಕಿ ಓದಿಲ್ಲ ವಲ್ಯ ಪಲ್ಯ ಅಂತ ಅನ್ನಂಗದ ನನ್ನ ಅಂತ ನನಗೆ.
ಅಯ್ಯ, ಅದ್ಯಾಕಲ್ಲ ಅಂತಾನ? ಇನ್ನ ತೊಟ್ಟಲ್ದಾಗ ಇದ್ದಾಗ, ಆ ತೊಟ್ಟಲ್ದಾಗ ಈ ತೊಟ್ಟಲ್ದಾಗ ಇದ್ದಾಗ ಮಾತಾಗೈತಿ. ನೀವು ನೆನಪಿಟ್ಕೋರಿ. ಮತ್ತ ಹುಡುಗನ ಮುಂದೆ ಹಿಂಗ ಅಂದ್ಗಿಂದಿರಿ. ಎಷ್ಟೊತ್ತಿದ್ರು ಆಕಿ ಇತ್ಗ ಅಂತಂದು ಮಾತ್ ಮಾತಾಡೈತಿ, ಎಲ್ಲ ಆಗೈತಿ. ಅದನ್ನ ಬದಲಿಸಕ್ ಆಗೋದಿಲ್ಲ, ಅದನ್ನ ಚಂದ ಹೇಳ್ರಿ. ಯಾವ ಒಳ್ಳೆ ಪಲ್ಯ ಅಂದ್ರೆ ಕೇಳೋದಿಲ್ಲ ಅಂತ ಹೇಳ್ರಿ.
ನೋಡವ ತಂಗ್ಯವ, ಯಾಕ ನಿನ್ ಗಂಡ ಹಿಂಗ ಅನ್ನಕತ್ತಾನ? ಏನವ ಹಿಂಗಂದ್ರ ನಾನು ನಿನಗಾಗಿ ಅಂತ ನಿನ್ನ ಮನೆಗೆ ಹೆಂಗ್ ಬೇಕು ಹಂಗ ನಿನ್ನ ಮಗಳನ್ನ ತಯಾರು ಮಾಡ ನನ್ನ ಹೆಂಡತಿ. ಮತ್ತೆ ಈಗ ಹಿಂಗಂದ್ರ ಆಕಿಗೂ ಬೇಸರ ಆಗುತ್ತೆ, ನನ್ನ ಮಗಳು ಬೇಸರ ಆಗುತ್ತೆ. ನನ್ನ ಮಗಳೇನ್ ಜೀವನದಲ್ಲಿ ಇರಂಗಿಲ್ಲ. ಮತ್ತೆ ನಾ ಹೇಳಕತ್ತೀನಿ ನೋಡು, ನಿನ್ ಮಗಗ ಮತ್ ನೋಡು, ಇಲ್ಲಿಂದ ಹೇಳ್ಬಿಡು ಈಗಿನ ನಿನ್ ಹೆಂಡತಿ ಅಂತೇಳಿ. ಮತ್ತೆ ಆಮೇಲೆ ಏನಾರ ಅರಳಿ ತೆಗೆದು ನಾನು.
ಇಲ್ಲ ಅಣ್ಣ, ನೀನೇನ್ ಚಿಂತೆ ಮಾಡ್ಬೇಡ, ನಾನೆಲ್ಲ ಹೇಳ್ತೀನಿ ಸುಮ್ಮನೆ. ಬಾ, ಕೈ ಕಾಲು ಮುಖ ತಕೋ. ಬಿಸಿ ಬಿಸಿ ಅಡಿಗೆ ಐತಿ, ಮಧ್ಯಾಹ್ನ ಹೊತ್ತು ಊಟ ಮಾಡ್ಬಿಡ್ರಂತ ಇಬ್ರು.
ಅಯ್ಯೋ ದೇವ್ರೆ, ಯಾಕ ನನ್ನ ಊಟಕ್ಕೆ ಕರೆದಿಲ್ಲ? ನಾ ಎಲ್ಲೇ ನಿಮ್ಮ ಅಣ್ಣ ಬಂದದ ಖುಷಿಗೆ ಬರೀ ಅಣ್ಣನೊಂದ ಹೊಟ್ಟೆ ತುಂಬಿಸಿ ಅಣ್ಣನ ಕುಟ ಮಾತ್ರ ಒಂದು ಸ್ವರ್ಗ ಸುಖ. ಇನ್ನೇನು ನನ್ನ ಮರ್ತ ಬಿಟ್ಲು ಅನ್ಕೊಂಡಿದ್ದೆ, ಆತಲ್ ನನ್ನ ಕರೆದಿಲ್ಲ. ಬಿಡ ಪಾಯಿ, ಹೊಟ್ಟೆ ತುಂಬಿಸ್ಕೋತೀನಿ ನಡಿ. ಏ ನಡ್ರಿ ಮಾವರ, ನಮ್ಮ ತಂಗಿ ನಿಮ್ಮನ್ನ ಇಟ್ ಚಂದ ನೋಡ್ಕೊಂಡಳಂತನ ಮೂರ್ಗೇನ್ ಹೊಟ್ಟಿ ಮುಂದಕ್ಕೆ ಬಂದೈತಿ. ಇಲ್ಲ ಅಂದಿದ್ರೆ ಹಿಂದಕ್ಕೆ ಬೆನ್ನಿಗೆ ಅಂಟ್ಕೊಂಡಿರ್ತಿತ್ತು. ಇನ್ನೂ ನಮ್ಮ ತಂಗಿನ ಏನಾರ ಅನ್ನ ಬಿಡ್ವಲ್ರಿ ನೋಡು. ನಡ್ರಿ ನಡ್ರಿ.
ಅಯ್ಯ ಹಂಗ ಬಾಯಣ್ಣ, ನನಗೇನಾರ ಅಂದಿಲ್ಲ ಅಂದ್ರೆ ಅವ್ರಿಗೆ ತಿಂದದನ್ನ ಜೀರ್ಣನೇ ಆಗಂಗಿಲ್ಲ. ಅದಕ್ಕೆ ದಿನಕ್ಕೆ 30 ಬೇರೆ ನನಗೆ ಏನಾರ ಒಂದು ಅಂತಾನೆ ಇರ್ತಾರೆ, ನಾನು ಇಸ್ಕೊಂತಾನೇ ಇರ್ತೀನಿ.